ನಮ್ಮ ಅವ್ವ ಅಪ್ಪ ನೋಡಿದ ಹುಡುಗನ ಜೊತೆ ಮದ್ವೆ ಮಾಡ್ಕೊಂಡು ನಾವು ಸಂಸಾರ ಮಾಡಾಕತ್ತೀವ್ರಿ. ಆದ್ರೆ ಈಗಿನ ಹುಡುಗಿರು ಅಯ್ಯಯ್ಯೋತ್ರ ಶೆಟ್ಟಿಲಿ ಏನು ನಾಟಕ ಮಾಡ್ತಾವ್ರಿ. ಹ್ಯಾಂಡ್ಸಮ್ ಹುಡುಗಗ್ ನೋಡಿದ್ರ ಹೇ ಬಿಡ ಅದಕ್ಕೆ ತಲೆ ಇರಲ್ಲ ಅಂತಾರ್ರಿ. ಶ್ರೀಮಂತ ಹುಡುಗರು ನೋಡಿದ್ರ ಬಿಡ ಅದೇನು ರೆಸ್ಪೆಕ್ಟ್ ಕೊಡಲ್ಲ ಅಂತಾರ್ರಿ. ಭಾಳ ಕಷ್ಟಪಟ್ಟು ದುಡಿಯೋ ಹುಡುಗ ನೋಡಿದ್ರ ಅವ ಟೈಮ್ ಕೊಡಲ್ಲತ್ತಾರ. ಅದೇ ಎಲ್ಲ ರೆಡಿ ಇದ್ದು ಶ್ರೀಮಂತ ಹುಡುಗ ನೋಡಿದ್ರ ಬಿಡ ಅದು ಭಾಳ ಬೋರಿಂಗ್ ಇರ್ತದ ಅಂತಾರ. ಶಾಂತ ಹುಡುಗ ನೋಡಿದ್ರ ಇದಕ್ಕೇನು ಬ್ರೇಕಪ್ ಆಗೈತೆ ಹಿಂಗೆ ಕೂತೈತಿ ಸತ್ ಹೆಣ ಕೂತಂಗ ಅಂತಾರ. ಆದ್ರ ಪಾಪ ನಮ್ಮ ಹುಡುಗರು ಹಂಗಲ್ರಿ. ನಮ್ಮ ಅಣ್ಣ ತಮ್ಮರು ಭಾಳ ಚಲೋ ರೀ. ಒಟ್ಟು ಹುಡುಗಿ ಸಿಕ್ಕರೆ ಸಾಕ್ರಿ ಅವ್ರಿಗೆ. ಆಕಿ ಅಂದಿರ್ಲಿ, ಚಂದ ಇರ್ಲಿ, ದಾಮ್ ಇರ್ಲಿ, ತೆಳಗಿರ್ಲಿ, ಕಾರ್ಗಿರ್ಲಿ, ಬೆಳಗಿರ್ಲಿ, ಎಂತಾದಾಕಿರ್ಲಿ, ಒಟ್ಟು ಆಕಿ ಜೀವಂತ ಇದ್ರ ಸಾಕ್ರಿ ನಮ್ಗೆ. ಖರೇನೆ.
ಐ ನನ್ನ ಡುಮ್ಮಿ.
ಐ ನನ್ನ ಡುಮ್ಮ.
ಐ ನನ್ನ ಕೆಂಪಿ.
ಐ ನನ್ನ ಕರಿಯ.